ತಾಳಿಕೋಟೆ ತಾಲೂಕಿನ ತುರುಕನಗೆರೆ ಗ್ರಾಮದಲ್ಲಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೇಳನೇ ಜಯಂತಿ ಆಚರಣೆ ಹಾಗೂ ಸಿದ್ಧಗಂಗಾ ಕೆರಿಯರ್ ಅಕಾಡೆಮಿಯ ಆರನೇ ವರ್ಷದ ವಾರ್ಷಿಕೋತ್ಸವ ತಾಳಿಕೋಟೆ ತಾಲೂಕಿನ ತುರುಕನಗೆರೆ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ನಿರ್ಗತಿಕ ಮಕ್ಕಳಿಗೆ ಹಾಗೂ ಉಚಿತ ಶಿಕ್ಷಣ ಸಮಾರಂಭ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಪರಮಪೂಜ್ಯ ಶ್ರೀ ಬಸವರಾಜ ದೇವರು ಸುಕ್ಷೇತ್ರ ಸಿದ್ದಪ್ಪಜ್ಜನಕಟ್ಟಿ ಮಾವಿನಬಾವಿ ಹಾಗೂ ಮಕ್ಕಳಲ್ಲಿ ಅಡಗಿದ ಸೂಕ್ತ ಪ್ರತಿಭೆಗಳನ್ನ ಓದುತ್ತಿರುವ ಸುಂದರ ವೇದಿಕೆ ಮಕ್ಕಳಲ್ಲಿರುವ ಕಲೆಯನ್ನು ಗುರುತಿಸಿ ಪ್ರೋತ್ಸಾಹಿಸಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ದು ಮಕ್ಕಳಲ್ಲಿ ಧೈರ್ಯ ತುಂಬಿ ಆತ್ಮವಿಶ್ವಾಸ ಮೂಡಿಸಿ ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಸಿ ಚಟುವಟಿಕೆಯ ಕಡೆ ಗಮನ ಹರಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಒಲವು ಮೂಡಿಸಿ ಶ್ರದ್ಧಾಭಕ್ತಿಯಿಂದ ಶಿಸ್ತನ್ನು ಕಲಿಸಿ ಮಕ್ಕಳು ನವೋಲ್ಲಾಸದಿಂದ ಪ್ರತಿಭೆಯನ್ನು ಪ್ರದರ್ಶಿಸಲು ಭಾಗವಹಿಸುವಂತೆ ಸಂಸದಿನ್ ಮತ್ತು ಶಿವರಾಜ್ ಕರ್ತವ್ಯ ಮಾಡಿದ್ದಾರೆ. ಇವರಿಗೆ ಶಿವಕುಮಾರ್ ಅಜ್ಜ ಅವರ ಸದಾ ಆಶೀರ್ವಾದ ಇರಲಿ. ಇದೇ ತರಹ ಮುಂದೆ ದೊಡ್ಡ ಮಟ್ಟಕ್ಕೆ ಈ ಆಶ್ರಮವು ಬೆಳೆಯಲಿ ಅಂತ ಆಶೀರ್ವಾದ ಮಾಡ್ತೇನೆ. ಮತ್ತು ಮಹೇಶ್ ಮುತ್ಯ ಮಾತೆ ಮಹೇಶ್ವರಿ ದೇವಸ್ಥಾನ ಬೇಕಿನಾಳ ಗುರು ಅಂದ್ರೆ ವ್ಯಕ್ತಿಯಲ್ಲಿ ಒಂದು ಶಕ್ತಿ, ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದೆಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಗುರು. ಆ ಗುರು ಶಿವಕುಮಾರ್ ಅಜ್ಜ ಅವರ ನಿಮ್ಮ ಜೊತೆ ಇದ್ದಾರೆ. ಗುರು ಇಲ್ಲದೆ ಯಾವ ಸಾಧನೆಯೂ ಇಲ್ಲ. ಆ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ಇದು ತುರಕನಗೆರೆ ಅಲ್ಲ, ತುಮಕೂರು ಅಂತ ನಮಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ಇನ್ನು ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ ನಡೀತು ಮತ್ತು ವಿದ್ಯಾರ್ಥಿಗಳಿಂದ ಅನೇಕ ಕಾರ್ಯಕ್ರಮಗಳು ನೆರವೇರಿತು. ಎಲ್ಲ ಕಾರ್ಯಕ್ರಮಗಳನ್ನು ಮತ್ತು ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಟ್ಟು ಮಕ್ಕಳನ್ನ ಉನ್ನತ ಮಟ್ಟಕ್ಕೆ ಬೆಳೆಸಬೇಕು ಅಂತ ಹಾಗೂ ಸಂಸ್ಥೆಯು ಬಹಳ ಎತ್ತರದಿಂದ ಬೆಳೆಸಬೇಕು ಅಂತ ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಶಿವಕುಮಾರ ಸಿದ್ಧಗಂಗಾ ಕೆರಿಯರ್ ಅಕಾಡೆಮಿ ಆಶ್ರಮದಲ್ಲಿ ಶಿವಕುಮಾರ ಅಜ್ಜ ಅವರ ಮೂರ್ತಿ ಸ್ಥಾಪನೆ ಮಾಡಿ ಇದು ಒಂದು ಚಿಕ್ಕ ಸಿದ್ಧಗಂಗಾ ಮಾಡಬೇಕು ಅಂತ ಆಸೆ ಇದೆ. ಅಜ್ಜನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅನಾಥ ಮಕ್ಕಳಿಗೆ ಮತ್ತು ನಿರ್ಗತಿಕ ಮಕ್ಕಳಿಗೆ ನಾವು ಆಸರೆ ನೀಡ್ತೇವೆ ಅಂತ ತಿಳಿಸಿದ್ರು. ಇನ್ನು ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನವನ್ನು ಮಾಡಲಾಯಿತು. ಜೊತೆಗೆ ಸಂಚಾಲಕರಾದ ಶಿವರಾಜ್ ಎಸ್ ಹೂಗಾರ್ ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನ ನೀಡ್ತೀವಿ ಅಂತ ಹೇಳಿದ್ರು. ಇದರ ಜೊತೆಗೆ ಸಂಸ್ಥೆಯ ಮುಖ್ಯ ಗುರುಗಳಾದ ಸಂಸುದ್ದೀನ್ ಇನಾಮ್ದಾರ್ ಹಾಗೂ ಸಂಸ್ಥೆಯ ಸಂಚಾಲಕರಾದ ಶಿವರಾಜ್ ಎಸ್ ಹೂಗಾರ್ ಸೇರಿದಂತೆ ಇನ್ನು ಹಲವರು ಪಾಲ್ಗೊಂಡಿದ್ರು. Shivaraj S Hugar, N K S T V four, Vijayapura.